ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ಮಸ್ತ್ ಬಾಯಿ ರುಚಿ ಜಾಸ್ತಿ ಮಾಡುವಂಥ ಕೊತ್ತಂಬರಿ chutney recipe ತೊಗೊಂಡು ಬಂದೀನಿ. ಇದನ್ನು ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿಂದ್ರೆ ಅಥವಾ ನೀವು ಚಪಾತಿ ರೊಟ್ಟಿ ಜೊತೆ ತಿಂದ್ರೆ ಹೇಳ್ತಾನಲ್ಲ ಖಾಲಿನ ಮಾಡ್ತೀರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಈ ಚಟ್ನಿನ ನೀವು ಅವಾಗವಾಗ ಮಾಡೇ ಮಾಡ್ತೀರಿ, ಅಷ್ಟು ರುಚಿ ಬರ್ತೈತಿ ಇದು ಚಟ್ನಿ. ಅದನ್ನು ಹೆಂಗೆ ಮಾಡ್ಬೇಕಂತೇಳಿ ಈ ವಿಡಿಯೋ ಒಳಗೆ ತೋರಿಸ್ತೀನಿ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಇದು ಕೊತ್ತಂಬರಿ ಚಟ್ನಿ ಇರೋದ್ರಿಂತ ಕೊತ್ತಂಬರಿ ಯಾವಾಗ ಸವಿ ಆಗ್ತಾವಲ್ಲ, ಅಂದ್ರೆ ರೇಟ್ ಕಡಿಮೆ ಆಗ್ತಾವಲ್ಲ, ಅವಾಗ ಮಾಡ್ಕೊಂಡು ತಿನ್ರಿ. ಮೂವತ್ತು ಮೂವತ್ತು ರೂಪಾಯಿ ಇದ್ದಾಗ ಇದನ್ನು ಮಾಡ್ಕೊಂಡು ತಿನ್ನಕ್ಕೆ ಬರೋದಿಲ್ಲ. ಈಗ ನಾನು ಅರ್ಧ ಸೀವಡಷ್ಟು ಕೊತ್ತಂಬರಿನ ಉಪಯೋಗ ಮಾಡಾಕತ್ತೀನಿ. ನೀವು ಕೊತ್ತಂಬರಿ ವಾಸನೆ ಬೇಕು ಅನ್ನೋರು, ಅಂದ್ರೆ ಅದ್ರ ಫ್ಲೇವರ್ ಜಾಸ್ತಿ ಸೇರ್ತೈತಿ ಅನ್ನೋರು ಇಡೀ ಕೊತ್ತಂಬರಿಯನ್ನು ಹಾಕೋಬಹುದು, ಅಂದ್ರೆ ಅದು ಪೂರಾ ಸ್ಟೆಮ್ ಸಮೇತ ದಂಟಿನ ಸಮೇತ. ಇಲ್ಲ ಬ್ಯಾಡಪ್ಪ ಅನ್ನೋರು ಬರೀ ಎಲೆ ಎಲೆ ಅಷ್ಟೇ ಬಿಡಿಸುನು ಹಾಕೋಬಹುದು, ಖರೆ ಅರ್ಧ ಸೀಡು ಅಂತೂ ಬೇಕಾಗ್ತೈತಿ. ಈಗ ನಾನು ಇಲ್ಲಿ ಒಂದು ಕಬ್ಬಿಣದ ಪ್ಯಾನ್ ಇಟ್ಕೊಂಡೇನಿ, ಇದಕ್ಕೆ ಎಣ್ಣೆ ಹಾಕೊಳತ್ತೀನಿ. ಮತ್ತು ಈ ಚಟ್ನಿಗೆ ಸ್ವಲ್ಪ ಎಣ್ಣೆ ಬೇಕಾಗ್ತೈತಿ ರೀ. ನಾನು ಸ್ವಲ್ಪ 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 ಹಾಕ್ಕೊಂತ ಹೊಂಟೇನಿ. ಈಗ ಸ್ವಲ್ಪ ಹಾಕ್ಕೊಂಡೇನಿ, ಮುಂದೊಂದು ಸ್ವಲ್ಪ ಹಾಕೋತೀನಿ, ಆಮೇಲೆ ಲಾಸ್ಟಿಗೆ ಚಟ್ನಿ ಮಾಡುವಾಗ ಒಂದು ಸ್ವಲ್ಪ ಹಾಕ್ಕೊತೀನಿ. ಈಗ ಎಣ್ಣೆ ಕಾಯ್ಲಿ, ಕಾದ ನಂತರ ನಾವು ಟೊಮೆಟೊನ ಚಲೋತ್ತಂಗೆ ಹುರ್ಕೊಳ್ಳೋಣ. ಇದು ಹುಳಿ ಮತ್ತು ಕೊತ್ತಂಬರಿದು ಏನು ಫ್ಲೇವರ್ ಬರ್ತೈತಲ್ಲ, ಅದ್ರದ್ದು ಕಾಂಬಿನೇಷನ್ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ ಬೇರೆ ಮಸಾಲೆಗಳ ಜೊತೆ. ನಾನು ಅರ್ಧ ಅರ್ಧ ಮಾಡಿ ಈ ರೀತಿ ಟೊಮೆಟೊನೆಲ್ಲ ಹುರ್ಕೊಳಕತ್ತೀನಿ. ಮತ್ತು ಈ ಚಟ್ನಿನ ರುಚಿ ಜಾಸ್ತಿ ಬರಬೇಕು ಅಂತಂದ್ರೆ ಈ ಟೊಮೆಟೊನ ಚೆನ್ನಾಗಿ ಹುರ್ಕೋಬೇಕು. ನೀವು ಅರ್ಧಂಬರ್ಧ ಹುರ್ಕೊಂಡ್ರಂದ್ರೆ ಅದ್ರದ್ದು ಫ್ಲೇವರ ಬರೋದಿಲ್ಲ. ಮತ್ತು ಅದು ಹೆಂಗೆ ಕಪ್ಪಗೆ ಹುರ್ಕೋಬೇಕಂತಂದ್ರೆ ಮೊದಲಿಗೆ ಒಂದು ದಪ್ಪ ತಳದ ಪ್ಯಾನ್ ತೊಗೋಬೇಕ್ರಿ. ಅದ್ರಾಗ ಎಣ್ಣೆ ಹಾಕ್ಕೊಂಡು ಅದನ್ನು ಚಲೋತ್ನಂಗೆ ಕಾಸ್ಕೋಬೇಕು. ಎಣ್ಣೆ ಹಾಕ್ಲಾರ್ದನ ಮೊದಲು ಕಾಸ್ಕೋರಿ, ಎಣ್ಣೆ ಹಾಕಿ ಒಂದು ಸ್ವಲ್ಪ ಕಾಸ್ಕೋರಿ. ನಂತರ ನೀವು ಹೋಳು ಮಾಡಿದ್ದ ಟೊಮೆಟೊನ ಹಾಕೋರಿ. ಹಾಕಿ ಅದನ್ನು ತಿರ್ಗಿಸ್ಬೇಡ್ರಿ ಒಮ್ಮಕ್ಲೆ, ಒಂದು ಸ್ವಲ್ಪ ಹೊತ್ತು ಬಿಡ್ರಿ ಅದನ್ನು. ತಾನೇ ಚಲೋತ್ನಂಗೆ ಕೆಳಗೆ ಫ್ರೈ ಹಾಕೋತ ಬರ್ತೈತಿ, ಮೆತ್ತಗೆ ಹಾಕೋತ ಬರ್ತೈತಿ. ಅದು ಜಲ್ದಿ ಫ್ರೈ ಆಗ್ಬೇಕಂತಂದ್ರೆ ಸ್ವಲ್ಪ ಉಪ್ಪು ಉದುರ್ಸ್ರಿ ಮೇಲೆ, ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಬರ್ತೈತೆ ಅದಕ್ಕೆ. ಮತ್ತು ಈ ಟೊಮೆಟೊ ಬೇಯಾಕೇನು ಉಪ್ಪು ಹಾಕ್ಕೊಂಡೇವಲ್ಲ, ಇಷ್ಟ ಸಾಕ್ರಿ ಚಟ್ನಿಗೆ, ಮತ್ತೆ ಹೊಳ್ಳಿ ಹಾಕೊಳ್ಳೋದು ಬೇಡ, ಮತ್ತು ಜಾಸ್ತಿ ಉಪ್ಪು ಉಪ್ಪು ಆಗ್ಬಿಡ್ತೈತಿ. ಈಗ ನಾನು ನೋಡ್ರಿ, ನಾನು ಒಂದೊಂದು ಟೊಮೆಟೊ ಹೋಳೈತ್ಲ ಅದನ್ನು ತಿರ್ಗಿಸ್ಕೋತ ಬರ್ತೀನಿ. ಕೆಳಗ ಮ್ಯಾಗ ಎರಡೂ ಕಡೆ ಈ ರೀತಿ ಕಪ್ಪಗೆ ನಾವು ಅದನ್ನು ಹುರ್ಕೋಬೇಕು. ನೀವು ನೋಡ್ತಿರ್ಬೋದು ಎಷ್ಟು ಚಲೋ ಹುರಿದೈತಿ, ಹಿಂಗೆ ಆಗ್ಬೇಕದ. ಮತ್ತು ಈ ಟೊಮೆಟೊನ ಅವಾಗವಾಗ ತಿಂತಿರ್ಬೇಕು, ಹಸಿ ಹಸಿ ಟೊಮೆಟೊ ತಿನ್ಬೇಕು, ಈ ರೀತಿ ಚಟ್ನಿ ಮುಖಾಂತರ ತಿನ್ಬೇಕು. ನಾವು ಸಣ್ಣವರಿದ್ದಾಗ ಟೊಮೆಟೊ ಹೆಚ್ಚುವಾಗ ಏನು ಮಾಡ್ತಿದ್ರು ನಮ್ಮ ತಾಯಂದ್ರೆ, ಅರ್ಧ ಟೊಮೆಟೊಗೆ ಒಂದು ಸ್ವಲ್ಪ ಸಕ್ಕರೆ ಉದುರಿಸ್ಕೊಡ್ತಿದ್ರು. ಎಂಥ ರುಚಿ ರೀ ಅದು. ಸಕ್ಕರೆ ತಿನ್ನಬಾರ್ದು ಖರೆ, ಆದ್ರೆ ಅದ್ರ ಕಾಂಬಿನೇಷನ್ ಅಂತೂ ಮರ್ಯಾಕಾಗಂಗಿಲ್ಲ. ನೀವು ಏನಾರ ತಿಂತಿದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹಾಕ್ರಿ ಬರ್ದ. ನಂತರ ನಾನು ಒಂದು ಬೆಳ್ಳುಳ್ಳಿ ಎಸಳು ಹಾಕೊಳತ್ತೀನಿ, ಒಂದು ಗಡ್ಡಿ ಅಷ್ಟು, ಒಂದು ಏಳೆಂಟು ಎಸಳು ಬೇಕಾಗ್ತೈತ್ರಿ ಇಲ್ಲೇ ಮಿನಿಮಮ್. ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ ಚಂದಂಗೆ, ಕಪ್ಪಗಾಗಬೇಕದು.
ಮತ್ತು ಈ ಕಫ ಮತ್ತು ಕೆಮ್ಮು ಜಾಸ್ತಿ ಇದ್ದವ್ರು ಈ ರೀತಿ ಬೆಳ್ಳುಳ್ಳಿನ ಸ್ವಲ್ಪ ಹುರಿದು ಕಪ್ಪಗಾಗುವಷ್ಟು ಒಂದು ಹಂಗೆ ಬರೇ ಬಾಯಲ್ಲೇ ತಿಂದ್ರೂ ಕಡಿಮೆ ಆಗ್ತೈತಿ. ನಂತರ ನಾನು ಅದ ತವಾಕನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೊತ್ತಂಬರಿ ಏನು ತೊಳೆದಿಟ್ಟಿದ್ನಲ್ರಿ ಅದನ್ನು ಹಾಕ್ಕೊಳಕತ್ತೀನಿ. ನಾ ಆಗಲೇ ಹೇಳ್ದಂಗೆ ನಿಮಗೆ ದಂಟು ಬೇಡ ಅಂತನ್ನೋರು ತೆಗೆದು ಬರೇ ಎಲೆ ಎಷ್ಟನ ನೀವು ಇಲ್ಲಿ ಹುರ್ಕೋಬಹುದು. ಆ ದಂಟು ಹಾಕಿದ್ರೆ ಚಲೋ ಕೊತ್ತಂಬರಿ ಫ್ಲೇವರ್ ಬರ್ತೈತಿ. ಕೆಲವೊಬ್ರಿಗೆ ಸೇರ್ತೈತಿ, ಕೆಲವೊಬ್ರಿಗೆ ಸೇರಂಗಿಲ್ಲ. ನಿಮ್ದು ಟೇಸ್ಟ್ ಅನುಸಾರವಾಗಿ ನೀವು ಹಾಕೋರಿ. ಈ ರೀತಿ ಮೆತ್ತಗಾದ್ರೆ ಸಾಕದ, ಜಲ್ದಿನ ಬೆಂದ್ಕೊಂಡ್ಬಿಡ್ತೈತಿ. ಮತ್ತು ಭಾಳೊತ್ತನ ತವಾ ಮೇಲೆ ಹಂಗೆ ತಣ್ಣಗಾಗಿ ಬಿಡಬೇಡ್ರಿ ಕೊತ್ತಂಬರಿನ, ಬೇರೆ ಪ್ಲೇಟ್ನಾಗ ಹಾಕಿ ಆರಾಕ್ ಬಿಡ್ರಿ. ನೀವು ಭಾಳೊತ್ತನ ಅಲ್ಲೇ ಬಿಟ್ರಂದ್ರೆ ಒಂಥರ ಬಿರುಸಾಗಿ ಕಹಿ ಅಂಶ ಜಾಸ್ತಿ ಬಂದ್ಬಿಡ್ತೈತಿ. ಜಾಸ್ತಿನೂ ಹುರ್ಕೋಬಾರ್ದು, ಹಸಿ ಹಸಿನೂ ಇರಬಾರ್ದು, ಕೊತ್ತಂಬರಿ ಹಂಗಿರ್ಬೇಕು. ಈಗ ನಾನು ಟೊಮೆಟೊ ಮ್ಯಾಗಿಂದ ಸಿಪ್ಪಿ ತಕ್ಕೊಳಕತ್ತೀನಿ. ಮತ್ತು ಈ ಚಟ್ನಿನ ಭಾಳ ಟೈಪ್ ಒಳಗೂ ಮಾಡಬಹುದು. ಇಲ್ಲೇ ಹುರಿದಿದ್ದ ಹಸಿಕಾಯಿ ಹಾಕಿ ರುಬ್ಬಿ ಮಾಡಬಹುದು. ಮತ್ತು ಕೊತ್ತಂಬರಿ ಇರ್ಲಾರ್ದ ಬರೇ ಟೊಮೆಟೊ ಬೆಳ್ಳುಳ್ಳಿ ಹಸಿಕಾಯಿ ಚಟ್ನಿನೂ ಮಾಡಬಹುದು. ಹಂಗೆ ಭಾಳ ಟೈಪ್ ಅದಾವು. ನಿಮಗೇನಾರ ಎಲ್ಲಾದ್ರದ್ದು ರೆಸಿಪಿ ಬೇಕಿತ್ತಂತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ, ನಾ ಒಂದೊಂದು ತೋರಿಸ್ತೀನಿ. ಇವೆಲ್ಲ ಚಟ್ನಿ ಮಾಡೋದು ಭಾಳ ಈಸಿ, ಪಟ್ನ ಮಾಡಬಹುದು. ಮತ್ತು ನಾಲ್ಗೆ ರುಚಿ ಜಾಸ್ತಿ ಮಾಡ್ತಾವು, ಊಟದ ರುಚಿ ಜಾಸ್ತಿ ಮಾಡ್ತಾವು. ಈಗ ಇದನ್ನು ನಾನು ನುಣ್ಣಗೆ ರುಬ್ಕೊಂಬರ್ತೀನಿ. ನೀವು ಮಿಕ್ಸರ್ ಗ್ರೈಂಡರ್ ಒಳಗೂ ರುಬ್ಬಬಹುದು, ಪಟ್ನ ರುಬ್ಬ ಬಿಡ್ತೈತಿದ. ಖರೆ ಕಲ್ಲಾಗಿ ಅರ್ದಿದ್ದ ಚಟ್ನಿ ರುಚಿನ ಬೇರೆ. ಈಗ ನಮ್ದು ಚಟ್ನಿ ಆಲ್ಮೋಸ್ಟ್ ರೆಡಿ ಆಗೈತಿ, ನೋಡ್ತಿರ್ಬಹುದು ನೀವು. ಈಗ ಇದ್ರದ್ದು ಟೇಸ್ಟ್ ಇನ್ನೂ ಜಾಸ್ತಿ ಮಾಡೋಕೆ ಕೆಲವೊಂದು ಪೌಡ್ರ್ ಮಸಾಲೆ ಸೇರಿಸ್ಬೇಕಾಗ್ತೈತಿ ಇದಕ್ಕೆ. ಈಗ ಇದು ಅದ ಪ್ಯಾನಿಗೆ ನಾ ತಗೊಳಕತ್ತೀನಿ. ನಾ ಆಗಲೇ ಹೇಳ್ದಂಗೆ ಈ ಚಟ್ನಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡ್ತೈತಿ. ಈಗ ಒಂದೆರಡು ಚಮಚ ಎಣ್ಣೆ ಹಾಕೋರಿ. ಎಣ್ಣೆ ಹಾಕಿ ಇದಕ್ಕೆ ಖಾರ ಪುಡಿ, ಒಂದು ಸ್ವಲ್ಪ ಇದು ಮೆಂತ್ಯ ಪುಡಿ, ಹುರಿದು ಸ್ವಲ್ಪ ಹಂಗೆ ಮೆಂತ್ಯ ಪುಡಿ ಮಾಡಿರಿ. ಒಂದು ಭಾಳಲ್ಲ, ಒನ್ ಫೋರ್ತ್ ಟೀ ಸ್ಪೂನ್ ಆದ್ರೆ ಸಾಕು. ನಂತರ ಒಂದು ಅರ್ಧ ಟೀ ಸ್ಪೂನ ಧನಿಯಾ ಪುಡಿ ಮತ್ತು ಅರ್ಧ ಟೀ ಸ್ಪೂನ ಜೀರಿಗೆ ಪುಡಿ. ಖಾರಕ್ಕನುಸಾರವಾಗಿ ನೀವು ಇದು ಖಾರ ಪುಡಿನ ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೋಬಹುದು. ಈಗ ನಾ ಎಲ್ಲನೂ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮೀಡಿಯಮ್ ಫ್ಲೇಮ್ ಇಡ್ರಿ, ಭಾಳ ಹೈ ಫ್ಲೇಮ್ ಬೇಡ, ಹೊತ್ತು ಬಿಡ್ತೈತೆ ಎಲ್ಲನೂ. ನಾನು ನಿಮ್ಗೆ ಹೇಳ್ಕೋತ ಹೇಳ್ಕೋತ ಬಾಯಾಗ ನೀರು ಬರತೈತೆ ನನಗೆ. ಭಾರಿ ಅಂದ್ರೆ ಭಾರಿ ಆಗ್ತೈತ್ರಿ ಇದು. ಅನ್ನದ ಜೊತೆ ಕೇಳಕ್ಕೆ ಹೋಗ್ಬೇಡ್ರಿ, ಬಿಸಿ ಬಿಸಿ ಅನ್ನ ಇದನ್ನು ತಿಂದ್ರೆ ಆಹಾಹಾ ಬಾಯಿ ಸ್ವಚ್ಛ ಮಾಡ್ತೈತೆ ಅಂತಾರಲ್ಲ, ಹಂಗಾಗ್ತೈತಿ. ನಾಗೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ ಇದಕ್ಕೆ, ಬೆಲ್ಲದ ಪುಡಿ ಇತ್ತು ನನ್ನ ಕಡೆ, ಅದನ್ನು ಹಾಕ್ಕೊಂಡೆ. ಮತ್ತು ನಿಮ್ಗೆ ಒಂದು ಸ್ವಲ್ಪ ಹುಂಚೆಹಣ್ಣು ರಸ ಅಥವಾ ಹುಂಚೆಹಣ್ಣನ್ನು ಹಾಕೋಬೇಕಿತ್ತಂದ್ರೂ ಹಾಕೋಬಹುದು, ಇಲ್ಲಿ ಅರಿಯುವಾಗೂ ಹಾಕೋಬಹುದು. ಟೊಮೆಟೊ ನಾನು ಅಗದಿ ಹುಳಿನ ಇದ್ವು, ಹಿಂಗಾಗಿ ನಾನು ಹುಂಚೆಹಣ್ಣು ಹಾಕ್ಕೊಂಡಿಲ್ಲ. ಈಗ ಎಲ್ಲನೂ ಹುರ್ಕೊಂಡೇನಿ. ನಮ್ದು ಚಟ್ನಿ ರೆಡಿ ಆಗೈತಿ, ಬಿಸಿ ಬಿಸಿ ಅನ್ನನೂ ರೆಡಿ ಐತಿ. ಈಗ ಒಂದು ಸ್ವಲ್ಪ ಹಾಕ್ಕೊಂಡು ಕಲಿಸಿ ಹಂಗೆ ಸಣ್ಣ ಹುಡುಗರಿಗೆ ಒಂದು ಮುಟ್ಗಿ ಮಾಡ್ಕೊ ಅಂತ ಕೊಟ್ರಂದ್ರೆ ತಿಂದು ಖಾಲಿ ಮಾಡ್ತಾರೆ ನೋಡ್ರಿ, ಅಷ್ಟು ಮಸ್ತ್ ಆಗ್ತೈತಿ ಇದು. ಮತ್ತು ಇದನ್ನು ನೀವು ಭಾಳ ದಿನ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ಬರಂಗಿಲ್ಲ. ಒಂದು ಬಿಟ್ಟರೆ ಎರಡು ದಿನ, ಎರಡು ದಿನ ಇಡಬೇಕಂದ್ರೂ ಫ್ರಿಜ್ನಾಗೆ ಇಡ್ಬೇಕು, ಯಾಕಂದ್ರೆ ಹಸಿ ಕೊತ್ತಂಬರಿ ಎಲ್ಲ ಹಾಕ್ಯಾವಲ್ಲ, ಹಿಂಗಾಗಿ. ನೋಡಿದ್ರಲ್ಲ ಈ ಕೊತ್ತಂಬರಿ ಚಟ್ನಿ ಹೆಂಗೆ ಮಾಡೋದಂತ ಹೇಳಿ. ನೀವು ಇದನ್ನು ಟ್ರೈ ಮಾಡಿರಿ, ಕಮೆಂಟ್ ಸೆಕ್ಷನ್ ಒಳಗೆ ಹೆಂಗಾಗೈತೆ ಅಂತ ಹೇಳ್ರಿ. ನಮ್ಮ ಚಾನಲ್ಗೆ ಹೊಸದಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ ಮತ್ತು ಲೈಕ್ ಮಾಡ್ಲಾರ್ದ ಹೋಗಬೇಡ್ರಿ.